ಇವರು ನಿಮ್ದಾಯ್ತಾ?
ಹೇಳ್ತೀನಿ ಹೇಳ್ತೀನಿ ಮಾತಾಡ್ದಿದ್ದ. ಹಾಂ, ಇವ್ರು ಪುಸ್ತಕ ಬರೆದಿದ್ದಾರಲ್ಲ ಸರ್ ಸಂಪಾದಕರು, ಇವ್ರಿಗೇನಂತಂದರೆ ಈ ವಚನಗಳನ್ನು ಏನು ಬರೀತಾರ ಈ ಪ್ರಕಾರ ಇನ್ನು ಮುಂದಕ್ಕೆ ಇವರು ಏನಾದರೂ ಇದು ಪಂಚಾಂಗ ಕೇಳದೆ ಇರ್ತಾರ? ಮನೆಯಲ್ಲಿ ನಡೀತಕ್ಕಂಥ ಶುಭ ಕಾರ್ಯಕ್ರಮಕ್ಕಾಗಲಿ ಅಶುಭಕ್ಕಾಗಲಿ ಹೋಗ್ಬಿಟ್ಟು ಮುಹೂರ್ತ ಕೇಳದೆ ಇರ್ತಾರ? ಮುಹೂರ್ತಗಳು ಎಲ್ಲ ಸುಳ್ಳು, ಅವರವರೇ ಬರ್ಕೊಂಡಿದ್ದಾರೆ ಅಂತ ಹೇಳೋದು ವಚನ ಸಾಹಿತ್ಯ. ಅದು ಯಾವುದನ್ನು ನಂಬಾರ್ದು. ಮಂಗಳವಾರ ಶ್ರೇಷ್ಠ, ಸೋಮವಾರ ಶ್ರೇಷ್ಠ, ಭಾನುವಾರ ಕನಿಷ್ಠ ಅನ್ನೋದು ಇಲ್ಲ. ಸುಳ್ಳು ಹೇಳೋದಕ್ಕೆ ಒಂದು ವಾರ, ಸತ್ಯ ಹೇಳೋದಕ್ಕೆ ಇನ್ನೊಂದು ವಾರ, ಅದಿಲ್ಲ. ವಾರ ಶ್ರೇಷ್ಠವೆಂದರಿಯೇ ದಿನ ಶ್ರೇಷ್ಠವೆಂದರಿಯೇ ಅಂತಿದೆ ವಚನದಲ್ಲಿ. ಶ್ರೇಷ್ಠ ಕನಿಷ್ಠಗಳನ್ನ ಹುಡುಕದೇನೆ ಇರೋದಾದರೆ ಇವರು ಬರಲಿ, ಖಂಡಿತವಾಗ್ಲು ಸ್ವಾಗತ ಮಾಡ್ತೀವಿ.
ಸ್ವಾಗತ ಮಾಡ್ತೀವಿ.
ಇದರಲ್ಲಿಲ್ಲ. ಇದರಲ್ಲಿ ಇವರು ಏನೇನು ಇವರು ನಮಗೆ ತಪ್ಪು ತಪ್ಪಾಗಿ ಇವರು ಸೂಚಿಸ್ತಾ ಇದ್ದಾರೆ ಅಂತಂದರೆ,
ನಿಮ್ದ
ಇವ್ರ ಜೊತೆ ನಾವು ಮಾತಾಡಿದ್ದೀವಿ, ಸಂಪಾದಕರ ಜೊತೆಗೆ ಮಾತಾಡಿದಾಗ ಅವ್ರೇನು ಹೇಳ್ತಾರೆ, ಈ ಏನಿದು ಚಿತ್ರ ಬರೆದಿದ್ದಾರಲ್ಲ ಇದು ಹನ್ನೆರಡನೇ ಕಾಲದ ಬಸವಣ್ಣ ಅಲ್ಲ, ಈ ಇಪ್ಪತ್ತೊಂದನೇ ಕಾಲದ ಒಬ್ಬ ಶರಣ, ಒಬ್ಬ ಸಾಧಕ ಅಂತ ಇವ್ರು ಹೇಳಕ್ಕೆ ಹೊರಟಿದ್ದಾರೆ. ಇದನ್ನು ಬಸವಣ್ಣವ್ರದೇ ಅಂತ ತಿಳಿದು ಕೆಲವು ಕಡೆ ಇದ್ರ ವಿರುದ್ಧ ಪೋಸ್ಟ್ಗಳು ಬಂತು, ಹರಿದಾಡ್ತು ಸೋಷಿಯಲ್ ಮೀಡಿಯಾಗಳಲ್ಲಿ. ಆಮೇಲೆ ಅವ್ರನ್ನ ನಾನು ಪರ್ಸ್ನಲ್ಲಾಗಿ ಮಾತಾಡಿ ಕೇಳಿದಾಗ ಅವ್ರು ಕೊಟ್ಟಂಥ ಹೇಳಿಕೆ. ಹಾಗಿದ್ರೆ ಇದು ಬಿಲ್ಲು ಬಾಣ ಏನಿದು, ಇದು ಏನು ಹೇಳುತ್ತೆ? ಇದು ನಮಗೆ ಇದು ಶರಣತತ್ವದಲ್ಲಿ ಬಿಲ್ಲು ಬಾಣ ತೊಗೊಂಡು ಯಾರಿಗೆ ಹೊಡಿಬೇಕು, ಯಾರನ್ನು ಕೊಲ್ಲಬೇಕು?
ಯಾರಿಗೆ ಕೊಲೆ ಮಾಡಬೇಕು?
ಇದನ್ನ ಯಾಕೆ ಇಲ್ಲಿ ಸೂಚಿಸ್ತಾರೆ ಇವರು? ಪುಸ್ತಕದ ಹೆಡ್ಡಿಂಗ್ ಮೇಲ್ಗಡೆ ಇದು ನಮಗೆ ಎಷ್ಟು ಮಟ್ಟಿಗೆ ಸೂಕ್ತ? ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ ಅಂತ ಹೇಳಿ ಹೇಳಿದಕ್ಕೆ ಇಲ್ಲಿ ಬಿಲ್ಲು ಬಾಣ ಸೂಚಿಸ್ತಾರೆ ಇವರು. ಏನಿದು ರಾಮನ ಪುಸ್ತಕನ ಕೃಷ್ಣನ ಪುಸ್ತಕನ? ವಚನ ಸಾಹಿತ್ಯ ಇದು ಸ್ವಾಮಿ ಇದು. ಇದನ್ಯಾಕೆ ಕೊಲೆ ಮಾಡ್ತೀರಾ? ಇದನ್ಯಾಕೆ ನೀವು ತತ್ವವನ್ನು ತಿರುಚಿಬಿಟ್ಟು ಜಗತ್ತಿಗೆ ಹಂಚ್ತೀರಾ? ಆಮೇಲೆ ಇಲ್ಲಿ ಹಿಂದ್ಗಡೆ ಈ ವಾಮಾಚಾರಕ್ಕೆ ಬಳಸ್ತಕ್ಕಂಥ ಚಿತ್ರವನ್ನೆಲ್ಲ ಎಲ್ಲ ಯಾಕೆ ಮಾಡಿದ್ದಾರೆ ಇಲ್ಲಿ? ಇದು ಯಾಕೆ? ಇದು ನಮ್ಮ ಪ್ರಶ್ನೆ. ಇದು ವಾಮಾಚಾರಕ್ಕೆ ಬಳಸ್ತಕ್ಕಂಥದ್ದು ಹಿಂದ್ಗಡೆ ಇರತಕ್ಕಂಥ ಚಿತ್ರ. ತಲೆ ಇಲ್ಲ ಅಂತ ತಲೆ ತಲೆ ಮೇಲಿಂದ ಅದೇನದು ಬೆಳಕು ಹೋಗುತ್ತಂತೆ ಮೇಲ್ಗಡೆಗೆ, ಎಂಥದ್ದು ಹೋಗುತ್ತೆ? ಇದನ್ನು ಯಾವ ರೀತಿ ನಾವು ಒಪ್ಪಕ್ಕಾಗತ್ತೆ? ಆಮೇಲೆ ತಲೆ ಮೇಲೆ ತುರುಬು ಹಾಕಿದ್ದಾರೆ. ತುರುಬುಧಾರಿ ಜಟಾಧಾರಿಗಳು ಶರಣರಲ್ಲ ಅಂತ ವಚನದಲ್ಲಿದೆ. ಅಕ್ಕಮ್ಮನ ವಚನಗಳಲ್ಲಿ ಇದಕ್ಕೆ ವಿರೋಧಿಸಿದಂಥದ್ದಿದೆ. ಇದನ್ನ ಯಾಕೆ ಇಲ್ಲಿ ಹಾಕಿದ್ದಾರೆ ತಲೆ ಮೇಲೆ ತುರುಬು? ಮತ್ತು ಕೊರಳಲ್ಲಿ ರುದ್ರಾಕ್ಷಿ ಇರಬೇಕು. ರುದ್ರಾಕ್ಷಿ ಅಂತಂದರೆ ನೋಡಿ ಈ ಥರ ಬರೋದಲ್ಲ, ಇದು ಬಂದ್ಬಿಟ್ಟು ತುಳಸಿ ಮಾಲೆ ಹಾಕಿದ್ದಾರೆ ಕೊರಳಲ್ಲಿ. ರುದ್ರಾಕ್ಷಿ ಅಂದರೆ ಇದು
ಸಾಧಕರು ಇಂಥ ದೊಡ್ಡದಾಗ್ತಾರೆ.
ರುದ್ರಾಕ್ಷಿ ಇದು. ಇದಕ್ಕಿಂತ ಸಣ್ಣ ಕಾಳು ಬರೋದೆಲ್ಲ ಭದ್ರಾಕ್ಷಿ, ಪಾಯ್ಸನ್. ಇದ್ರ ಬಗ್ಗೆ ನನ್ನ ಇಂಟರ್ವ್ಯೂ ಕೂಡ ಆಗಿದೆ, ಯೂಟ್ಯೂಬಲ್ಲಿ ಚಾನಲಲ್ಲಿ ನೋಡ್ಬೋದು, ಆಯ್ತಾ? ಇದು ಬಂದ್ಬಿಟ್ಟು ರುದ್ರಾಕ್ಷಿ ಅಲ್ಲ, ಭದ್ರಾಕ್ಷಿ. ಭದ್ರಾಕ್ಷಿನೂ ಅಲ್ಲ ಇದು, ಪಕ್ಕ ತುಳಸಿ ಮಾಲೆ ಹಾಕಿದ್ದಾರೆ ಇಲ್ಲಿ. ತುಳಸಿ ಮಾಲೆ ಶರಣರ ಕೊಳ್ಳಲ್ಲಿ ಹೆಂಗ್ರೆ ಸ್ವಾಮಿ ಬರುತ್ತೆ?
ತುಳಸಿ ಮಾಲೆ ಬಗ್ಗೆ ಎಲ್ಲೂ ಕೂಡ ಉಲ್ಲೇಖ ಇಲ್ಲ, ಯಾವುದೇ ಒಂದು ವಚನದಲ್ಲಿ ಹುಡುಕಿದ್ರೂ ಕೂಡ ಇಲ್ಲ. ತುಳಸಿ ಮಾಲೆ ಹಾಕಿದ್ದಾರೆ ಕೊರಳಲ್ಲಿ, ಇದು ಅಪಮಾನ ಅಲ್ವೇ? ಸಮಾಜಕ್ಕೆ ತಪ್ಪು ಸಂದೇಶ ಹೊಟ್ಟು ಕೊಡೋಕೆ ಹೊಟ್ಟಿಲ್ವೇ? ಇದ್ರ ವಿರುದ್ಧ ನಮ್ಮದು ಆಕ್ರೋಶ ಬರಲ್ವೇ? ಯಾಕೆ ಈ ರೀತಿ ತಪ್ಪು ತಪ್ಪು ಸಂದೇಶಗಳನ್ನು ಕೊಡೋದಕ್ಕೆ? ಯಾವ ಕಡೆ ಸಮಾಜವನ್ನು ಲಿಂಗಾಯತ ತತ್ವವನ್ನು ಒಯ್ಯೋದಕ್ಕೆ ಇವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ? ಆಯ್ತಾ? ಮತ್ತು ಇಲ್ಲಿ ಎದೆಯಲ್ಲಿ ಲಿಂಗ ಇದೆಯಲ್ಲ, ಇಷ್ಟಲಿಂಗ, ಇದನ್ನು ಆಂಜನೇಯ ತನ್ನ ಎದೆ ಬಗ್ದು ರಾಮ ಲಕ್ಷ್ಮಣ ಸೀತಾ ಅಂತ ಏನು ತೋರಿಸ್ತಾರಲ್ಲ, ಆ ರೀತಿ ಇದನ್ನು ತೋರಿಸಿದ್ದಾರೆ.
ಕಟ್ಕೊಂಡು ರಾಮನ್
ಇದು ಎದೆ ಮೇಲೆ ಬಟ್ಟೆನಲ್ಲಿ ಕಟ್ಕೊಂಡಿದ್ದು ಬಸವಣ್ಣವರು, ಬಟ್ಟೆನಲ್ಲಿ ಎದೆ ಮೇಲೆ ಇರ್ಬೇಕಂತದ್ದು. ಹಿಂಗೆ ಓಪನ್ ಆಗಿ ಲಿಂಗ ಇರುತ್ತಾ ಬೆಂಕಿ ಒಳಗಡೆಗೆ? ಎದೆ ಬಗ್ದ್ಬಿಟ್ಟು ತೋರಿಸುವಂಥದ್ದು ಇದು. ಸ್ವಾಮಿ, ಶರಣರು ವಾಸ್ತವವಾಗಿದ್ದರೆ ಹೊರತು ಪುರಾಣ ಕಥೆಗಳಲ್ಲೆಲ್ಲ ಬಂದು ಹೋದವರಲ್ಲ ಇವರು,
ಮೂಡುವ ಸ್ಥಳಗಳು ಸರಿಗಿಲ್ಲ.
ಆಯ್ತಾ? ಇದು ತಪ್ಪು, ಇದನ್ನು ಈ ರೀತಿ ತೋರಿಸುವುದಲ್ಲ, ಇದಕ್ಕೆ ನಮ್ಮ ವಿರೋಧ ಇದೆ. ಆಮೇಲೆ ಇಲ್ಲಿ ಕಾವಿ ಬಟ್ಟೆಯನ್ನು ಯಾಕೆ ತೋರಿಸಿದ್ದಾರೆ?
ಶರಣರು ಯಾರು ಕೂಡ ಕಾವಿ ಹಾಕಿಲ್ಲ,
ಕಾವಿ ಬಟ್ಟೆಯನ್ನು ವಿರೋಧಿಸಿದಂಥ ಹತ್ತಾರು ವಚನಗಳು ಅಕ್ಕಮ್ಮನ ವಚನಗಳಲ್ಲಿ ಕಾಣಬಹುದು,
ಬಸವಣ್ಣವರು ಕಾವಿ ಬಟ್ಟೆ ಹಾಕ್ತಾ ಇರಲಿಲ್ಲ.
ಹಾಕಿಲ್ಲ. ತಪ್ಪು ತಪ್ಪಾಗಿ ರಚನೆ ಮಾಡಿದ್ದಾರೆ, ಅದನ್ನು ಸ್ಟಡಿ ಮಾಡ್ಕೊಂಬಂದ್ಬಿಟ್ಟು ಇದನ್ನು ಬರೆಸಿದ್ದಾರೆ ಇವರು.
ಯಾರು ಹಾಕಿಲ್ಲ.
ಅವ್ರಿಗೆ ಸ್ವಂತ ಆದಂಥ ಅಧ್ಯಯನ ಇಲ್ಲ, ಅಧ್ಯಯನದ ಕೊರತೆ ಇದೆ ಇಲ್ಲಿ. ಸ್ವಂತ ಅಧ್ಯಯನ ಮಾಡಿದ್ದಿದ್ರೆ ಅಕ್ಕಮ್ಮನ ಒಂದು ವಚನವನ್ನಾದರೂ ಕಾವಿಯನ್ನು ವಿರೋಧಿಸಿದ ಬಗ್ಗೆ ಇದ್ದಿದ್ದರೆ ಇವರು ಈ ರೀತಿ ಇದನ್ನು ಸೂಚಿಸ್ತಾ ಇರಲಿಲ್ಲ. ಕೈಯಲ್ಲಿ ಎಡಗೈಯಲ್ಲಿ ಲಿಂಗ ಹಿಡಿದ್ಬಿಟ್ಟು ಹೀಗೆ ನೋಡ್ತಾ ಇರೋದು ಬೇಕು, ಶಿವಯೋಗದಲ್ಲಿ ಇರ್ತಕ್ಕಂಥದ್ದು ಬೇಕು. ಈ ರೀತಿ ಧ್ಯಾನಕ್ಕೆ ಕೂತಿರೋದು ಇದು ಅಲ್ಲ, ಇದು ಇದು ನಮ್ದಲ್ಲ, ಹೌದ್ರಾ? ಪುಸ್ತಕವನ್ನು ಮುಂದಿಟ್ಕೊಂಡು ಓದ್ತಾ ಇದ್ದಾನೆ ಅಂತ ಹೇಳ್ತಾರೆ ಇವರು. ಪುಸ್ತಕವನ್ನು ಕಣ್ಣು ಮುಚ್ಕೊಂಡು ಏನು ಓದೋಕ್ಕೆ ಸಾಧ್ಯ? ಓದೋದಾದರೆ ಕೈಯಲ್ಲಿ ಹಿಡ್ಕೊಂಡು ಓದಬೇಕಾ, ನೆಲದ ಮೇಲೆ ಇಟ್ಕೊಂಡು ಓದೋಕ್ಕಾಗತ್ತಾ? ಯಾರು ಯಾವತ್ತು ಇಲ್ಲದೇ ಇರೋದನ್ನು, ಇದು ಯಾವುದು ಇಲ್ಲದೇ ಇರೋದನ್ನು ತಪ್ಪು ತಪ್ಪಾಗಿ ಇಲ್ಲಿ ತೋರಿಸಿ ಸಮಾಜದ ದಾರಿಯನ್ನು ತಪ್ಪಿಸೋಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದಾರೆ ಅವರು, ಹೌದಾ? ಈ ಪುಸ್ತಕ ಈ ರೀತಿ ಇಟ್ಕೊಂಡ್ಬಿಟ್ಟು ಯಾರು ಯಾರು ಸ್ವಾಮಿ ಓದ್ತಾರೆ?
ಕಣ್ಮುಚ್ಚಿ.
ಕಣ್ಣು ಮುಚ್ಕೊಂಡು ತಲೆ ಮೇಲೆ ತುರು ಬರುತ್ತೆ. ಮತ್ತು ಇಲ್ಲಿ ಮುಖದ ಮೇಲೆ ಮೀಸೆ ಬೋಳಿಸಿದಾರಲ್ಲ, ಇದು ಮೀಸೆ ಬೋಳಿಸುವುದು ಅಂತಂದರೆ ಅಪಮಾನದ ಸಂಕೇತ.
ಬಸವಣ್ಣವ್ರು ಯಾವಾಗಲೂ ಮೀಸೆನೇ ಬಿಡ್ತಿದ್ರು ಸರ್. ಅವ್ರು
ಯಾವ ಬಸವಾದಿ ಶರಣರಲ್ಲಿ ಯಾರೂ ಕೂಡ ಗಂಡು ಮಕ್ಕಳು ಮೀಸೆಯನ್ನು ಬೋಳಿಸಿದ್ದಿಲ್ಲ, ಇದು ಅಪಮಾನದ ಸಂಕೇತ, ಇದನ್ನು ಕೂಡ ನಾವು ಒಪ್ಪುವುದಿಲ್ಲ. ಮತ್ತು ಇಡೀ ಇದು ವಚನ ದರ್ಶನ ಅಂತಕ್ಕಂಥ ಪುಸ್ತಕದಲ್ಲೆಲ್ಲ ಓದ್ತಾ ಹೋದರೆ ಅರ್ಥ ಆಗುತ್ತೆ, ಇದೆಲ್ಲ ಬಸವ ಸಂದೇಶಕ್ಕೆ ವಿರೋಧವಾಗಿದ್ದೇ.
ಇವರು ಎಲ್ಲ ಕಡೆ ಡೆಲಿವರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಸಾರಿ ಡೆಲಿವರಿ ಆಗಿದೆ, ರಾಣೆಬೆನ್ನೂರಲ್ಲಿ ಮಾಡಿದರು, ಹುಬ್ಬಳ್ಳಿನಲ್ಲಿ ಮಾಡಿದರು, ಜನ ಇಲ್ಲದೆ ಎಲ್ಲ ತೋಪ್ ಹೊಡ್ಕೊಂಡು ಹೋಯ್ತು. ಕಲಬುರಗಿನಲ್ಲಿ ಮಾಡಿ ಐವತ್ತು ಜನ ಬಸವಪರ ಸಂಘಟನೆಯ ಜನರನ್ನೆಲ್ಲ ಅರೆಸ್ಟ್ ಮಾಡಿಸಿದ್ರು. ಪ್ರತಿಭಟನೆ ಮಾಡಿದ್ದಕ್ಕೆ, ವಿರೋಧ ಕೂಗು ಹಾಕಿದ್ದಕ್ಕೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿಸಿದ್ರು, ಸ್ಟೇಷನ್ಗೆ ಕಳಿಸಿದ್ರು. ನಾಳೆ ಇಪ್ಪತ್ತನೇ ತಾರೀಕು ಮತ್ತೆ ಇಲ್ಲಿ ಡೆಲಿವರಿ ಬೆಂಗಳೂರಲ್ಲಿ ಇನ್ನೊಂದು ಸರಿ ಆಗ್ತಾ ಇದೆ. ಒಂದೇ ಮಗು ಎಷ್ಟು ಸಾರಿ ಡೆಲಿವರಿ ಆಗುತ್ತೋ ಗೊತ್ತಿಲ್ಲ. ಒಂದು ಸಾರಿ ಒಂದು ಕಡೆ ಎಲ್ಲಾದರೂ ಬಿಡುಗಡೆ ಮಾಡಿ ಸುಮ್ಮನೆ ಬಿಡಬೇಕು, ಅದು ಓಕೆ. ಪ್ರತಿ ರಾ ಬೇರೆ ಬೇರೆ ಹೋಗುತ್ತೆ ಇದು, ಹಂಗಂಗೆ ಅಲ್ಲಲ್ಲಿ ಡೆಲಿವರಿ ಆಗ್ತಾ ಇರುತ್ತೆ.
ತಗೊಳ್ಳೋರು.